Hello, welcome back to my channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಇದು ಗುರುವಾರದ ವ್ಲಾಗ್. ಸೊ ಇವತ್ತು ಗುರುವಾರ ಎಲ್ಲರ ಜೊತೆಗಿದ್ದರೆ ಚೆನ್ನಾಗಿರುತ್ತಲ್ವ, ಅದಕ್ಕೋಸ್ಕರ ನಾನು ರಕ್ಷಿತ್ ಮತ್ತು ಲಾವಣ್ಯನ ಇಬ್ಬರೂ ಕರ್ಕೊಂಡು ಹೋಗ್ಲಿಕ್ಕೆ ಅವ್ರ ಮನೆಗೆ ಬಂದಿದ್ದೆ. ಸೊ ಅವರು ರೆಡಿಯಾಗಿ ನಿಂತಿದ್ದರು, <laughs> ವೀಡಿಯೋ ಮಾಡ್ತಾಯಿದ್ಲು ಲಾವಣ್ಯ. ಇನ್ನು ಮನೆಗೆ ಹೋಗಿ ಅಡುಗೆನೂ ಸ್ಟಾರ್ಟ್ ಮಾಡ್ತಾಯಿದ್ದೆ ನಾನು. ಇವತ್ತು ನಾನು ಗ್ರೀನ್ ಮಸಾಲ ಮಾಡ್ತಾಯಿದ್ದೀನಿ, ಚಿಕೆನ್ ಗ್ರೀನ್ ಮಸಾಲ. ಅದಕ್ಕೆ ಬೇಕಾಗಿ ಗೋಡಂಬಿ ಮತ್ತು ಬೆಳ್ಳುಳ್ಳಿ ಮತ್ತು ಶುಂಠಿ, ಪುದೀನ ಹಾಕ್ಕೊಬೇಕು. ಮತ್ತು ಆನಿಯನ್ ಹಾಕ್ಕೊತಾ ಇದ್ದೀನಿ. ಆನಿಯನ್ ನಿಮಗೆ ಎಷ್ಟು ಬೇಕು ಅಷ್ಟು ನೋಡ್ಕೊಂಡು ಹಾಕಿ. ಮತ್ತು ಕೊತ್ತಂಬರಿ ಸೊಪ್ಪು. ಆಮೇಲೆ ಇದಕ್ಕೆ ಖಾರಕ್ಕೆ ಬೇಕಾದರೆ ಮೆಣಸಿನ್ಕಾಯಿ ಹಾಕ್ಕೊಬೋದು, ಇಲ್ಲಾಂದರೆ ಮೆಣಸಿನ ಪುಡಿ ಕೂಡ ಹಾಕ್ಕೊಬೋದು. ನಾನು ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ, ಒಂದು 2-3 ಹಾಕ್ತಾಯಿದ್ದೀನಿ. ಹಾಗೂ ಮೆಣಸಿನ್ಕಾಯಿನ ಈ ಥರ ಬಾಕ್ಸಲ್ಲಿ ಟಿಶ್ಯೂ ಹಾಕಿಬಿಟ್ಟು ಹಾಕೋದ್ರಿಂದ, ವಾಶ್ ಮಾಡಿ ಹಾಕ್ಕೊಬೇಕು. ಇಡೋದ್ರಿಂದ ತುಂಬ ಸಮಯ ಬರುತ್ತೆ. ಇದನ್ನು ಗ್ರೈಂಡ್ ಪೇಸ್ಟ್ ಮಾಡ್ಕೊಂಡು ಬಂದೆ. ಇವಾಗ ಇದನ್ನು ಚಿಕನ್ಗೆ ಮಿಕ್ಸ್ ಮಾಡ್ಕೊಬೇಕು. ಮತ್ತು ಇದಕ್ಕೆ ಯೋಗರ್ಟ್ ಹಾಕ್ಕೊಬೇಕು. ಯೋಗರ್ಟ್ ಹಾಕಿ ಎಲ್ಲೋ ಪೌಡರೆಲ್ಲ ಉಪ್ಪು ಹಾಕಿ ಇದನ್ನು ಮಿಕ್ಸ್ ಮಾಡ್ಕೊಬೇಕು. ಮತ್ತು ಈ ರೆಸಿಪಿನ ನಾನು ಯಾಕೆ ಮಾಡ್ತಾಯಿದ್ದೀನಿ ಅಂದರೆ, ಲಾಸ್ಟ್ ಟೈಮು ಮನೆಗೆ ಗೆಸ್ಟ್ ಬಂದಿದ್ದರು, ಆವಾಗ ಇದೇ ರೆಸಿಪಿ ಮಾಡಿದ್ದೆ. ಸೊ ತುಂಬ ಚೆನ್ನಾಗಿತ್ತು, ಟೇಸ್ಟಾಗಿತ್ತು, ಇನ್ನೊಂದು ಸಲ ಮಾಡಿ ಅಂತ ಅಶ್ವಿನಣ್ಣ ಮತ್ತು ಸುದಿ ಹೇಳ್ತಾಯಿದ್ರು. ಸೊ ಅದಕ್ಕೋಸ್ಕರ ಇನ್ನೊಂದು ಸಲ ಸೇಮ್ ರೆಸಿಪಿನ ನಾನು ಕಂಟಿನ್ಯೂ ಮಾಡಿದೆ. ಇದಕ್ಕೆ ಗೀ ರೈಸ್ ಕೂಡ ಮಾಡ್ತಾರೆ. ಗೀ ರೈಸ್ ಕೂಡ ತುಂಬ ಚೆನ್ನಾಗಾಗಿರುತ್ತೆ ಗ್ರೀನ್ ಮಸಾಲಕ್ಕೆ. ಇನ್ನು ಅದಕ್ಕೆ ಏನೆಲ್ಲ ಸಾಮಗ್ರಿ ಬೇಕಂತ ನೋಡೋಣ. ನಾನಿಲ್ಲಿ ಎಲ್ಲ ತೆಗೆದಿಡ್ತಾ ಇದ್ದೀನಿ. ಸೊ ಅಡುಗೆ ಮಾಡಬೇಕಾದ್ರೆ ತುಂಬ ಕಷ್ಟ ಆಗಲ್ಲ ಎಲ್ಲ ತಗೊಂಡಿದ್ರೆ. ಇವಾಗ ಗರಂ ಮಸಾಲೆದು ಹೂವು ಮತ್ತು ಚಿಕ್ಕದು ಏಲಕ್ಕಿ ಮತ್ತು ಕೆತ್ತೆ, ದೊಡ್ಡ ಏಲಕ್ಕಿ ಹಾಗೂ ಲವಂಗ ಹಾಕ್ತಾಯಿದ್ದೀನಿ. ಮತ್ತು ಸೋಂಪು ಹಾಕ್ಕೊತಾ ಇದ್ದೀನಿ. ಸೊ ಇದನ್ನೆಲ್ಲ ನಾವು ಫಸ್ಟಿಗೆ ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ತುಂಬ ಈಸಿ ಆಗುತ್ತೆ ಒಂದೊಂದು ತೆಗೆಯೋದಕ್ಕಿಂತ. ಸ್ವಲ್ಪ ಜೀರಿಗೆನೂ ಹಾಕ್ಕೊತಾ ಇದ್ದೀನಿ. ಮತ್ತು ಅಡುಗೆ ಮನೆಯಲ್ಲಿ ಯಾರಾದರೂ ಇಬ್ಬರು ಇದ್ದರೆ ಬೇಗನೆ ಆಗೋಗ್ಬಿಡುತ್ತಲ್ವ ಅಡುಗೆ. ಸೊ ಲಾವಣ್ಯನೂ ಆನಿಯನ್ ಎಲ್ಲ ಕಟ್ ಮಾಡ್ಕೊತಾ ಇದ್ದರು. ಸೊ ಏನು ಕತ್ತಲೆ ಕಾಣಿಸ್ತಾ ಇದೆ, ಏನಾಯಿತು ಅಂತ ಹೇಳ್ತಾ ಇದ್ದೆ. ಸೊ ಫ್ಯಾನಿಗೆ ನೋಡ್ತಾ ಇದ್ಲು. ಮತ್ತು ನಾನು ಈ ರೆಸಿಪಿನ ಬರೀ ಸುದಿ ಮತ್ತು ಅಶ್ವಿನಣ್ಣನಿಗೆ ಮಾಡ್ತಾಯಿಲ್ಲ, ನಿಮಗೋಸ್ಕರನೂ ಈ ರೆಸಿಪಿ ನಿಮಗೂ ಹೆಲ್ಪ್ ಆಗಲಿ, ನೀವು ಈ ರೆಸಿಪಿನ ಟ್ರೈ ಮಾಡಲಿ ಅಂತ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಸೊ ನೀವು ಟ್ರೈ ಮಾಡಿ ಹೇಗಾಗಿದೆ ಅಂತ ಕಮೆಂಟ್ ಮಾಡಿ ಆಯಿತಾ. ಇಲ್ಲಿ ನೋಡಿ ಅಶ್ವಿನಣ್ಣ ಅವ್ರು ಬಂದೇ ಬಿಟ್ಟರು. ಹಾಗೆ ಅವ್ರ ಜೊತೆ ಹೇಳ್ತಾ ಇದ್ದೆ, ಯಾಕಂದರೆ ಮೊದಲೆಲ್ಲ ಅಶ್ವಿನಣ್ಣ ಬೇಗ ಬಂದು ನಾನು ಏನೇ ವ್ಲಾಗ್ ಮಾಡ್ತಾಯಿದ್ರು ಅವರು ವ್ಲಾಗ್ಗೆ ಸಪೋರ್ಟ್ ಮಾಡ್ತಾಯಿದ್ರು, ಅವ್ರು ವೀಡಿಯೋ ಮಾಡ್ತಾಯಿದ್ರು. ಇವಾಗ ನಾನು ಚಿಕನ್ಗೆ ರೆಡಿ ಮಾಡ್ತಾಯಿದ್ದೀನಿ, ಘೀ ತಗೊತಾ ಇದ್ದೀನಿ. ಸೊ ಘೀ ಮತ್ತು ತೆಂಗಿನೆಣ್ಣೆ ಎರಡೂ ನೀವು ಯಾವಾಗಲೂ ಅಡುಗೆ ಮಾಡಬೇಕಾದ್ರೆ ತೆಂಗಿನೆಣ್ಣೆ ಮತ್ತು ಘೀ, ಸ್ವಲ್ಪ ತೆಂಗಿನೆಣ್ಣೆ ಹಾಕಿದರೆ ಸಾಕಾಗುತ್ತೆ. ಕಾಂಬಿನೇಷನ್ ತುಂಬ ಚೆನ್ನಾಗಾಗಿರುತ್ತೆ. ಮತ್ತು ಎಲ್ಲ ಗರಂ ಮಸಾಲೆ ಇದೆಯಲ್ವ, ಅದನ್ನು ಮಿಕ್ಸ್ ಹಾಕ್ಕೊತಾ ಇದ್ದೀನಿ. ಇದಕ್ಕೆ ಕೊತ್ತಂಬರಿ ಪುಡಿ ಮತ್ತು ಜೀರಿಗೆ ಮತ್ತು ಅದನ್ನು ಸ್ವಲ್ಪ ಮಿಕ್ಸ್ ಮಾಡ್ಕೊಬೇಕು. ಇವಾಗ ಇದು ಸ್ವಲ್ಪ ಕಾಯ್ದ ತಕ್ಷಣ ಅದಕ್ಕೆ ಜಿಂಜರ್ ಮತ್ತು ಗಾರ್ಲಿಕ್ ಸ್ವಲ್ಪ ಚಾಪ್ ಮಾಡಿದ್ದೆ, ಅದು ಹಾಕ್ತಾಯಿದ್ದೇನೆ. ಸ್ವಲ್ಪ ಹಾಕಿದರೆ ಸಾಕು, ಯಾಕಂದರೆ ಆಲ್ರೆಡಿ ನಾವು ಗ್ರೈಂಡ್ ಮಿಕ್ಸಿಗೆ ಹಾಕ್ಕೊಂಡಿದ್ದೇವಲ್ವ, ಇದಕ್ಕೆ ಸ್ವಲ್ಪ ಫ್ಲೇವರಿಗೆ ಹಾಕ್ತಾಯಿದ್ದೀನಿ. ಆಮೇಲೆ ಏನು ಮಿಕ್ಸ್ ಮಾಡ್ಕೊಂಡಿದ್ದೀವಿ ನೋಡಿ, ಅದನ್ನೆಲ್ಲ ಹಾಕ್ಕೊಬೇಕು. ತುಂಬ ಈಸಿ ಈ ರೆಸಿಪಿ, ಒಂದ್ಸಲ ಟ್ರೈ ಮಾಡಿ, ಬ್ಯಾಚುಲರ್ಗೂ ಟ್ರೈ ಮಾಡ್ಬೋದು. ಮತ್ತು ಈ ಥರ ಮ್ಯಾರಿನೇಟ್ ಮಾಡಿಕೊಂಡು ನಿಮಗೆ ಫ್ರಿಜ್ಜಲ್ಲಿ ಇಟ್ಕೊಂಬಿಟ್ರೆ ನೀವು ಯಾವಾಗ ಬೇಕೋ ಆವಾಗ ಒಂದು 3-4 ಪೀಸ್ ಬೇಕಾದರೆ ತಗೊಂಡು ಮಾಡ್ಕೊಬೋದು. ಅಂದರೆ ಸ್ವಲ್ಪ ಸ್ವಲ್ಪ ಬೇಕಾದರೂ ಮಾಡ್ಕೊಬೋದು. ತುಂಬ ಟೇಸ್ಟಾಗಿರುತ್ತೆ, ಬೇಗನೆ ಆಗುತ್ತೆ. ಇನ್ನು ಮುಚ್ಚಳ ತುಂಬ ಚಿಕ್ಕದಾಯ್ತು ಅಂತ ಬೇರೆ ಮುಚ್ತಾ ಇದ್ದೀನಿ. ಇವಾಗ ನೋಡಿ ಕುಕ್ ಆಗೇ ಹೋಯಿತು. ಇವಾಗ ನಾನಿಲ್ಲಿ ಒಂದು ಸೀಕ್ರೆಟಾಗಿ ಒಂದು ಇಂಗ್ರೀಡಿಯೆಂಟ್ ಹಾಕ್ತಿದ್ದೀನಿ. ಅದೇನಪ್ಪ ಅಂದರೆ ಒಣಮೆಣಸಿರುತ್ತಲ್ವ, ನಾವು ಪದಾರ್ಥಕ್ಕೆಲ್ಲ ಹಾಕ್ತೀವಲ್ವ, ಅದನ್ನು ಸ್ವಲ್ಪ ಬಿಸಿನೀರಲ್ಲಿ ಹಾಕಿ, ಅಂದರೆ ಬಾಯ್ಲ್ ಮಾಡಿದರೂ ಓಕೆ, ಬಿಸಿನೀರಲ್ಲಿ ಹಾಕಿ ಸ್ವಲ್ಪ ಹೊತ್ತು ಬಿಟ್ಟು ಅದನ್ನು ಗ್ರೈಂಡ್ ಮಾಡಿ ಪೇಸ್ಟ್ ಮಾಡಿ ಇಟ್ಕೊಂಡ್ಬಿಡಬೇಕು. ಇದು ನೀವು ಯಾವುದೇ ರೆಸಿಪಿ, ಇವಾಗ ವೆಜ್ ಆಗಿರಲಿ, ಪನ್ನೀರ್ ಮಾಡ್ತೀರಾ ಅಥವಾ ಏನೇ ಗ್ರೇವಿ ಮಾಡೋದಿದ್ರೂ ಇದೊಂದು ಒಂದು ಸ್ಪೂನ್ ಹಾಕಿದರೆ ಸಾಕು, ಸಖತ್ತಾಗಿ ಟೇಸ್ಟ್ ಇರುತ್ತೆ. ನೀವು ಫಿಶ್ ಮಸಾಲ ಮಾಡೋದು ಅಷ್ಟೇ, ಫಿಶ್ ಫ್ರೈ ಮಾಡ್ತೀರಲ್ವ ಆವಾಗ, ಇಲ್ಲಾಂದರೆ ಕಬಾಬ್ ಮಾಡಬೇಕಾದ್ರೂ ಅಷ್ಟೇ, ಈ ಪೇಸ್ಟ್ ಹಾಕೊಂಡ್ಬಿಟ್ಟು ಮತ್ತೆ ಅದರ್ ಇಂಗ್ರೀಡಿಯೆಂಟ್ಸ್ ಹಾಕ್ಕೊಂಡ್ರೆ ತುಂಬ ಈಸಿಯಾಗಿ ಆಗುತ್ತೆ, ಬೇಗನೆ ಆಗುತ್ತೆ ನಿಮಗೆ.
ಇನ್ನು ನಾನು
ನಿಮಗೆ ಆ ಥರ ಮಾಡಲಿಕ್ಕೆ ಗೊತ್ತಾಗಿಲ್ಲ ಅಂದರೆ ನಂದು ವ್ಲಾಗ್ ನೋಡಿ, ಅದರಲ್ಲಿ ನಾನು ಚಿಕನ್ ಕಬಾಬ್ ಮಾಡಿದ್ದೆ. ಈ ಸಲನೂ ಅಷ್ಟೇ ಕಬಾಬ್ ಮಾಡಬೇಕಂದ್ರೆ ನೋಡಿ ಅದನ್ನು ಯೂಸ್ ಮಾಡ್ಕೊಂಡಿದ್ದೀನಿ. ಆ ರೆಸಿಪಿನೂ ಇದೆ, ಅದರಲ್ಲಿ ನಾನು ಡೀಟೇಲಾಗಿ ಹಾಕ್ಕೊಂಡಿದ್ದೀನಿ. ಓಕೆ, ಅದನ್ನು ನೋಡಿ. ಮತ್ತು ಇದಕ್ಕೆ ಉಪ್ಪು ಹಾಕೋತಾ ಇದ್ದೇನೆ. ಇವಾಗ ರೀಸೆಂಟಾಗಿ ನಾನು ಉಪ್ಪು ಅಂದರೆ ಕಲ್ಲುಪ್ಪು ತೊಗೊಂಬಂದಿದ್ದೀನಿ. ಸ್ವಲ್ಪ ಅಳತೆ ಅಷ್ಟೊಂದು ಗೊತ್ತಾಗ್ತಾ ಇರಲಿಲ್ಲ ನನಗೆ, ಇವಾಗ ಹ್ಯಾಬಿಟ್ ಆಯಿತು. ಇವಾಗ ಲಾಸ್ಟಿಗೆ ನಾನು ಗರಂ ಮಸಾಲ ಹಾಕ್ತಾಯಿದ್ದೀನಿ. ಎಲ್ಲ ಆದಮೇಲೆ ಚಿಕನ್ ಗ್ರೇವಿಗೆ ಗರಂ ಮಸಾಲ ಹಾಕೋದ್ರಿಂದ ಅದೊಂದು ಘಮ ಒಳ್ಳೆಯದಾಗಿರುತ್ತೆ. ಸೊ ಒಳ್ಳೆಯ ಅರೋಮ ಬರ್ತಾಯಿತ್ತು, ತುಂಬ ಚೆನ್ನಾಗಾಗ್ತಿತ್ತು. ನಮಗೆ ಹಸಿವು ಆಗ್ತಾಯಿತ್ತು ಪದಾರ್ಥ ಸ್ಮೆಲ್ ಕೇಳಬೇಕಾದ್ರೆ.
ಲಾಸ್ಟಿಗೆ ನಾನು ಸ್ವಲ್ಪ ಲೆಮನ್ ಹಾಕ್ತಾಯಿದ್ದೀನಿ. ಲೆಮನ್ ಸ್ವಲ್ಪ ನೋಡ್ಕೊಂಡು ಹಾಕಿ, ಯಾಕಂದರೆ ನಾವು ಆಲ್ರೆಡಿ ಯೋಗರ್ಟ್ ಹಾಕ್ಕೊಂಡಿದ್ದೀವಲ್ವ, ತುಂಬ ಹಾಕಿದರೆ ತುಂಬ ಟೇಸ್ಟ್ ಇದಾಗುತ್ತೆ. ಸೊ ಇದಕ್ಕೆ ನಾನು ಚಿಕನ್ ಮಾತ್ರ ಅಲ್ಲ, ಲಿವರು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಗಿಝರ್ಡ್ ಮತ್ತು ಲಿವರ್ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಯಾಕಂದರೆ ಇಲ್ಲಿದು ಚಿಕನ್ನಲ್ಲಿ ಅದು ಸಿಗೋದಿಲ್ಲ, ಬೇರೆಯೇ ತೊಗೊಬೇಕು. ಹಾಗಾಗಿ ನೋಡಿ ಇವಾಗ ರೆಡಿನೇ ಆಗೋಯಿತು. ಆಮೇಲೆ ನಾನು ಅಣ್ಣನ ಜೊತೆ ಹೇಳ್ತಾ ಇದ್ದೆ, ಅವರು ಸ್ಪೆಷಲಾಗಿ ಇವಾಗ ಅವರೇ ಅಡುಗೆ ಮಾಡ್ತಾಯಿದ್ದಾರೆ. ಮೊದಲೆಲ್ಲ ಅವರು ಅಡುಗೆ ಮಾಡ್ತಿರಲಿಲ್ಲ, ಸೊ ಇವಾಗ ಅವರೇ ಅಡುಗೆ ಮಾಡ್ತಾಯಿದ್ದಾರೆ. ಸೊ ಅದಕ್ಕೋಸ್ಕರ ಅವರಿಗೆ ಹೇಳಿದ್ದೆ, ಇವತ್ತು ಗೀ ರೈಸ್ ನೀವೇ ಮಾಡಿಕೊಡ್ಬೇಕು ಅಂತ. ಅವ್ರು ಪ್ರಿಪೇರ್ ಮಾಡ್ತಾಯಿದ್ದಾರೆ. ಹೋಪ್ ನಿಮ್ಗೆಲ್ರಿಗೂ ಗೀ ರೈಸ್ ರೆಸಿಪಿ ಗೊತ್ತಿದೆ. ಸೊ ಅದಕ್ಕೋಸ್ಕರ ನಾನು ಅವ್ರ ವೀಡಿಯೋನ ಸ್ವಲ್ಪ ಮ್ಯೂಸಿಕ್ ಹಾಕ್ಬಿಡ್ತೇನೆ, ಆಯಿತಾ?
ಸರಿ, ಅನ್ನ ಅಡುಗೆ ಮಾಡೋದನ್ನು ನೋಡ್ಕೊಂಬಂದ್ರಲ್ವ, ಆದರೆ ಕುಕ್ಕರ್ದು ಮುಚ್ಚಳ ಸರಿ ಮುಚ್ಚಿಗಿರಲಿಲ್ಲ, ಸೊ ವಿಸಿಲ್ ಹೋಗ್ತಾ ಇರಲಿಲ್ಲ, ಮತ್ತೆ ಹಾಕ್ಕೊಂಡ್ವಿ. ಇವಾಗ ಯೋಗರ್ಟಿಗೆ ಆನಿಯನು, ಟೊಮೆಟೊ, ಆಮೇಲೆ ಇನ್ನೊಂದು ಇಂಗ್ರೀಡಿಯೆಂಟ್ ಹಾಕ್ತೀನಿ. ಅದು ನೀವು ಟ್ರೈ ಮಾಡಿರಲಿಕ್ಕಿಲ್ಲ, ಬಟ್ ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಹೇಗೆ ಅಂತ ಹೇಳ್ತೀನಿ. ಸೊ ಇದು ಮಿಕ್ಸನ್ನೆಲ್ಲ ನಾನು ಈ ಥರ ಚಾಪ್ ಮಾಡ್ತಾಯಿದ್ದೀನಿ. ಈ ಚಾಪರಿದು ಲಿಂಕ್ ಬೇಕಾದರೆ ಲಿಂಕ್ ಅಂತ ಕಮೆಂಟ್ ಮಾಡಿ, ನಾನು ನಿಮಗೆ ಲಿಂಕ್ ಹಾಕ್ತೀನಿ. ಇದನ್ನು ಎಲ್ಲ ಮಿಕ್ಸ್ ಮಾಡ್ಕೊಂಡು ಹಾಕ್ತಾಯಿದ್ದೀನಿ. ಇವಾಗ ನೋಡಿ ಏನು ಇಂಗ್ರೀಡಿಯೆಂಟ್ ಅಂದರೆ, ನಮ್ಮ ಲೋಟಸ್ ಇದೆಯಲ್ವಾ, ಅದು ತುಂಬ ಸಣ್ಣದಾಗಿ ಮಾಡಿಬಿಟ್ಟು ಅದನ್ನು ಹಾಕಬೇಕು. ನಿಮಗೆ ಕುಕುಂಬರ್ ಟೇಸ್ಟ್ ಬರುತ್ತೆ, ಅದಕ್ಕಿಂತನೂ ಚೆನ್ನಾಗಿರುತ್ತೆ ಟೇಸ್ಟ್. ಅಂದರೆ ಬಾಯಿಗೆ ಸಿಗ್ತದಲ್ವ, ಅದೊಂದು ಸ್ವಲ್ಪ ಕ್ರಂಚಿ ಆಗಿರುತ್ತೆ, ಸಖತ್ತಾಗಿ ಟೇಸ್ಟ್ ಇರುತ್ತೆ. ಬರೀ ಅದನ್ನೇ ತಿನ್ಕೊಬೋದು, ಅಷ್ಟೊಂದು ಟೇಸ್ಟ್ ಇರುತ್ತೆ. ಇವಾಗ ನಾನು ಮೆಣಸು ಹಾಕ್ತಾಯಿದ್ದೀನಿ, ಕಾಯಿ ಮೆಣಸು. ನಿಮ್ಗೆ ಬೇಕಾದರೆ ಮೆಣಸಿನ ಹುಡಿ ಕೂಡ ಹಾಕ್ಕೊಬೋದು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಇದನ್ನು ನಾವು ಬರೀ ರೈಸ್ ಜೊತೆನೂ ತಿನ್ಕೊಬೋದು, ತುಂಬ ಟೇಸ್ಟಾಗಿರುತ್ತೆ. ಬರೀ ಹೀಗೇನೂ ತಿನ್ಕೊಬೋದು. ಸೊ ಅಡುಗೆ ಎಲ್ಲ ರೆಡಿ ಆಯ್ತಲ್ವ, ಇನ್ನು ಎಲ್ಲರೂ ನಾವು ಮಾತಾಡ್ಕೊತಿದ್ವಿ. ಸುಮ್ಮನೆ ಪಾರ್ಕ್ ಹೋಗೋಣ, ಊಟ ಆದಮೇಲೆ ಪಾರ್ಕ್ ಹೋಗೋಣ ಅಂತ ಹೇಳ್ತಾ ಇದ್ವಿ, ಮಾತಾಡ್ಕೊತಾ ಇದ್ವಿ. ರಕ್ಷಿತ್ಗೂ ಸ್ವಲ್ಪ ಕಾಲು ನೋವಿತ್ತು, ಸೊ ಹಾಗಾಗಿ ಹೊರಗಡೆ ಹೋಗೋದು ಬೇಡ ಅಂತ ಇದ್ವಿ. ಸೊ ಇವತ್ತು ಅಡುಗೆ ಎಲ್ಲ ಮಾಡಿ ನಾವು ಊಟ ಮಾಡಿಲ್ಲ, ಊಟನ ಇಟ್ಕೊಂಡು ನಾವು ಪಾರ್ಕಿಗೆ ಹೋಗಿದ್ವಿ. ಎಲ್ಲರೂ ಅಲ್ಲೇ ಊಟ ಮಾಡಿದ್ವಿ, ತುಂಬ ಖುಷಿ ಆಯಿತು. ಅಂದರೆ ಹೊರಗಡೆ ಕೂತು ಊಟ ಮಾಡೋದು ಮಜಾ ಇದೆಯಲ್ವಾ, ಫ್ಯಾಮಿಲಿ ಜೊತೆ ತುಂಬ ಖುಷಿಯಾಗುತ್ತೆ. ಹಾಗೆ ನಾವು ಪಾರ್ಕಿಗೆ ಹೋಗಿದ್ವಿ, ಸ್ವಲ್ಪ ಹೊತ್ತು ಎಂಜಾಯ್ ಮಾಡಿದ್ವಿ. ಯಾರು ಎಲ್ಲ ಆಟ ಆಡ್ಕೊಂಡೆಲ್ಲ ಬಂದ. ಇವಾಗ ನೋಡಿ ಇಲ್ಲೇ ನಾವು ಓಪನ್ ಮಾಡ್ತಾಯಿದ್ವಿ ಕುಕ್ಕರಿದು ಮುಚ್ಚಳ. ತುಂಬ ಚೆನ್ನಾಗಿ ಬಂದಿತ್ತು ಗೀ ರೈಸ್ ಕೂಡ. ಇದಕ್ಕೆ ಮಿಲ್ಕ್ ಆ್ಯಡ್ ಮಾಡಿದ್ದಾರೆ. ಅಂದರೆ ಗೀ ರೈಸ್ ತುಂಬ ಜನ ಮಾಡ್ತಾರೆ, ಮಿಲ್ಕ್ ಯಾರೂ ಆ್ಯಡ್ ಮಾಡೋದಿಲ್ಲ, ತುಂಬ ಕಡಿಮೆ. ನೀವು ಮಿಲ್ಕ್ ಆ್ಯಡ್ ಮಾಡಿ, ತುಂಬ ಚೆನ್ನಾಗಾಗಿರುತ್ತೆ. ಆಮೇಲೆ ನಾವು ಹೀಗೆ ಮಾತಾಡ್ಕೊತಾ ಇದ್ವಿ. ಅಣ್ಣ ಅಲ್ಲಿ ಅಡುಗೆ ಸ್ಟಾರ್ಟ್ ಮಾಡಿದಾರಲ್ವ, ಸೊ ಅವ್ರಿಗೆ ರೆಸಿಪಿ ಎಲ್ಲ ಹೇಳ್ತಾ ಇದ್ವಿ. ಅವರು ಪ್ರತಿಯೊಂದನ್ನು ಕೇಳ್ತಾ ಇರ್ತಾರೆ, ಅದು ಹೇಗೆ ಮಾಡೋದು, ಇದು ಹೇಗೆ ಮಾಡೋದು ಅಂತ. ರಕ್ಷಿತ್ ಮೇಲೆ ಕೂತ್ಕೊಂಡಿದ್ದಾನೆ, ಅದಕ್ಕೆ ಅವನಿಗೂ ಪ್ಲೇಟ್ ಕೊಡ್ತಾ ಇದ್ದೀನಿ. ಅವನ ಕಾಲು ನೋವು ಪಾಪ. ಇವಾಗ ನೋಡಿ ಪ್ಲೇಟ್ಗೆ ಹಾಕ್ತಾ ಇದ್ದೀನಿ ಏನೆಲ್ಲ ರೆಸಿಪಿ ಮಾಡಿದ್ದೀನಿ ಅಂತ. ತುಂಬ ಚೆನ್ನಾಗಿ ಟೇಸ್ಟ್ ಇತ್ತು, ನೀವು ಟ್ರೈ ಮಾಡಿ ಇದನ್ನು, ಈ ರೆಸಿಪಿನ. ಸೊ ನೀವು ನೋಡಲಿ ಅಂತ ನಾನು ಹಾಕ್ಕೊಂಡಿದ್ದೀನಿ. ನಿಮಗೆ ಬೇಕಾದರೆ ತುಪ್ಪ ಇಂದ ಎಣ್ಣೆ ಸ್ವಲ್ಪ ಕಡಿಮೆ ಬೇಕಾದರೆ ಕಡಿಮೆ ಹಾಕ್ಕೊಬೋದು. ನಾನು ಸ್ವಲ್ಪ ಜಾಸ್ತಿನೇ ಆಯ್ತು ಅನಿಸುತ್ತೆ, ಯಾಕಂದರೆ ಎಲ್ಲ ಕುಕ್ಕಾದ್ಮೇಲೆ ಕಾಣಿಸುತ್ತೆ ಎಷ್ಟು ಎಣ್ಣೆ ಹಾಕ್ಕೊಂಡಿದ್ದೀವಿ ಅಂತ. ಸೊ ಎಣ್ಣೆ ಸ್ವಲ್ಪ ಕಡಿಮೆ ಹಾಕ್ಕೊಂಡು ಮಾಡ್ಬೋದು. ಇಲ್ಲಿ ಕಬಾಬು ರೆಡಿಯಾಗಿದೆ, ಸೇಮ್ ರೆಸಿಪಿ. ಆ ರೆಸಿಪಿ ಕೂಡ ನನ್ನ ವ್ಲಾಗಲ್ಲಿದೆ, ನನ್ನ ಚಾನಲಲ್ಲಿದೆ, ನೀವು ಹೋಗ್ಕೊಂಡು ನೋಡ್ಕೊಳ್ಳಿ. ಆಮೇಲೆ thank you so much. ಯಾರೆಲ್ಲ ವೀಡಿಯೋ ನೋಡ್ತಾ ಇದ್ದೀರಾ, ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you so much. Bye bye, see you in the next video.